Hi friends, welcome back to our YouTube channel Anuvijay Kannada vlogs. ಇವತ್ತು ನಾನು ಮತ್ತೆ ಮೈಸೂರಿಗೆ ಹೊರಟಿದ್ದೀನಿ ಶಾಪಿಂಗ್ ಮಾಡೋಕ್ಕೆ. ಬಟ್ ಶಾಪಿಂಗ್ ಅಂದರೆ ನಾನು ಸ್ವಲ್ಪ ಪೂಜಾ ಐಟಮ್ಸ್ ತೊಗೋಬೇಕಿತ್ತು ಅಷ್ಟೇ. ಅದನ್ನು ಬಿಟ್ಟರೆ ನನ್ನ ಹಸ್ಬೆಂಡ್ ಚಿಕ್ಕಮ್ಮನ ಮಗಳು ಸಿಂಚನ, ಅವಳು ಮತ್ತು ಅವಳ ಫ್ರೆಂಡು ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು. ಸೊ ಅದಕ್ಕೋಸ್ಕರ ಅವರಿಬ್ಬರ ಜೊತೆ ನಾನು ಹೊರಟಿದ್ದೀನಿ ಮೈಸೂರಿಗೆ. ಹಾಗೆ ಮನ್ವಿತ್ನ ಸ್ಕೂಲಿಗೆ ಬಿಟ್ಟು ನಾನು ಒಬ್ಬಳೇ ಹೊರಟಿದ್ದೀನಿ. ಯಾಕೆಂದರೆ ಮಳೆ ಟೈಮು ಮತ್ತು ಅವನ್ನ ಕರ್ಕೊಂಡೋದ್ರೆ ಆ ರಶ್ಶಲ್ಲಿ ಅವನು ಅಷ್ಟೊಂದು ಕಂಫರ್ಟಬಲಾಗಿರಲ್ಲ, ತುಂಬ ಕಿರಿಕಿರಿ ಮಾಡ್ತಾನೆ ಅಂತ ಅವನ್ನ ಸ್ಕೂಲ್ಗೆ ಬಿಟ್ಟು ನಾವು ಮೂರು ಜನ ಹೊರಟ್ವಿ. ಹಾಗೆ ಹೋಗಬೇಕಾದ್ರೆ ಇಲ್ಲಿ ಸಾಗರ್ ಕಟ್ಟೆಯಲ್ಲಿ ತುಂಬ ಅಂದರೆ ತುಂಬ ನೀರು ತುಂಬಿತ್ತು. ಎಷ್ಟು ಅಂದರೆ ಫುಲ್ಲು ಮೋಡನೂ ಕೂಡ ಕವರ್ ಆಗಿದ್ದರಿಂದ ನೀರು ಕಲರ್ ಕೂಡ ಚೇಂಜ್ ಆಗಿತ್ತು. ನೋಡೋದಕ್ಕೆ ಏನೋ ಒಂಥರ ಖುಷಿ, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ನಾನು ವೀಡಿಯೋನ ಮಾಡಿಕೊಂಡೆ. ಅದಾದಮೇಲೆ ನಾವು ಇಲ್ವಾಲ್ದ ಹತ್ರ ಇಳಿದು ಅಲ್ಲಿಂದ ಮತ್ತೆ ನಾವು ಸಿಟಿ ಬಸ್ ಸ್ಟ್ಯಾಂಡಿಗೆ ಬೇರೆ ಬಸ್ನ ಹತ್ತಿದ್ದೀವಿ. ಇವಳೇ ಸಿಂಚನ, ಇವಳು ಬಂದುಬಿಟ್ಟು ನನ್ನ ಹಸ್ಬೆಂಡ್ನ ಚಿಕ್ಕಮ್ಮನ ಮಗಳು. ನಾನು ಯೂಟ್ಯೂಬ್ ಮಾಡೋದಕ್ಕೆ ಮೇಯ್ನು ರೀಸನ್ ಬಂದುಬಿಟ್ಟು ಇವಳು ಮತ್ತು ಇವರಮ್ಮ, ಅಂದರೆ ನಮ್ಮ ಚಿಕ್ಕತ್ತೆ, ನನಗೆ ತುಂಬ ಸಲ ಹೇಳಿದ್ದಾರೆ, ಯೂಟ್ಯೂಬ್ ಮಾಡು ಮಾಡು, ಏನೂ ಆಗಲ್ಲ, ಮಾಡ್ಬೋದು ಅಂತ ಹೇಳಿದ್ದಾರೆ. ಹಾಗೆ ಇವಳು ತುಂಬ ಅಂದರೆ ತುಂಬ ಹೇಳ್ತಾಯಿದ್ಲು, ಅಕ್ಕ ನೀನು ವೀಡಿಯೋ ಮಾಡಬೇಕು ಅಕ್ಕ, ಮಾಡು, ಮನೇಲೇ ಇರ್ತೀಯಲ್ವಾ, ಒಳ್ಳೊಳ್ಳೆ ಕಂಟೆಂಟ್ನ ಹಾಕು, ನೋಡ್ತಾರೆ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ರೀಚ್ ಆಗ್ತೀಯ, ಮಾಡು ಮಾಡು ಅಂತ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾಳೆ. ಸೊ ಅವಳ ಫ್ರೆಂಡು ಸಹ ಅಂಕಿತಾ ಅಂತ, ಅವಳು ಕೂಡ ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಂತ ಹೇಳಿದಾಗ ಅವಳು ಸಹ ತುಂಬ ಖುಷಿಪಟ್ಟಳು. ಅಕ್ಕ ನನ್ನ ಸಪೋರ್ಟ್ ನಿಮ್ಗೆ ಯಾವಾಗಲೂ ಇರ್ತದೆ, ನೀವು ಮಾಡಿ ಅಕ್ಕ ಅಂತ ಹೇಳಿದ್ಲು. ನಾನು ಅಪ್ಲೋಡ್ ಮಾಡೋ ಪ್ರತಿಯೊಂದು ವೀಡಿಯೋನೂ ಸಹ ಅವಳು ನೋಡ್ತಾಳೆ ಆ್ಯಂಡ್ ಕಮೆಂಟ್ಸ್ ಮಾಡ್ತಾಳೆ, ಲೈಕ್ ಮಾಡ್ತಾಳೆ. ಆ್ಯಂಡ್ ನಮ್ಮ ಸಂಬಂಧಿಕರಲ್ಲಿ ಯಾರೋ ಒಬ್ಬರು ನಮಗೆ ಸಪೋರ್ಟ್ ಮಾಡ್ತಾಯಿಲ್ಲ ಅಂದರೆ ನಾವು ತಲೆ ಕೆಡಿಸ್ಕೋಬಾರ್ದು. ನಮಗೆ ಸಪೋರ್ಟ್ ಮಾಡೋರು ಇಷ್ಟು ಜನ ಇರಬೇಕಾದ್ರೆ ಯಾರೋ ಒಬ್ಬರು ಎಲ್ಲೋ ಕೂತ್ಕೊಂಡು ಮಾತಾಡ್ತಾರೆ ಅಂದರೆ ಅವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬಾರ್ದು. ಸೊ ನನಗೆ ನನ್ನ ಫ್ಯಾಮಿಲಿ ಸಪೋರ್ಟ್ ಇದೆ. ಸೊ ಇವರಿಬ್ಬರೂ ಕೂಡ ನನಗೆ, ಇವಳು ಸಿಂಚನ ಮೇಯ್ನ್ಲಿ ನಾದಿನಿ ಅನ್ನೋದಕ್ಕಿಂತ ನನಗೆ ಅವಳು ಸಿಸ್ಟರ್ ಥರ. ಸೊ ಅವಳು ನಾನು ಫ್ರೆಂಡ್ಲಿಯಾಗೆ ಯಾವಾಗಲೂ ಇರ್ತೀವಿ. ಹಾಗೆಯೇ ಅಂಕಿತನೂ ಸಹ ನನಗೆ ಸಿಸ್ಟರ್ ಥರನೇ. ಸೊ ಅವರಿಬ್ಬರೂ ಕೂಡ ಸ್ವಲ್ಪ ಮಟ್ಟಿಗೆ ಶಾಪಿಂಗ್ ಮಾಡಿದ್ರು. ಬಟ್ ಆದರೆ ಈ ಕಾಲೇಜ್ ಹುಡುಗಿರ ಜೊತೆ ಹೋದಾಗಂತೂ ಸ್ವಲ್ಪ ಬೇಗನೆ ಹೋಗಬೇಕಾಗುತ್ತೆ. ಯಾಕೆ ಅಂದರೆ ಯಾವುದನ್ನು ಕೂಡ ಅವರು ಒಪ್ಪೋದಿಲ್ಲ. ಒಂದು ಡ್ರೆಸ್ಸೇ ಆಗಲಿ ಸ್ಲಿಪ್ಪರೇ ಆಗಲಿ ಅವರು ಇಷ್ಟಪಡೋದು ಸಿಗೋ ತನಕ ಹುಡುಕ್ತಾನೆ ಇರ್ತಾರೆ.
ಕೈಯಲ್ಲಿ ಒಂದು ಹಿಡ್ದಿರ್ತಾರೆ, ಇನ್ನೆಲ್ಲೋ ನೋಡ್ತಾ ಇರ್ತಾರೆ ಆ ಥರ. ಸೊ ಅದಾದಮೇಲೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು ಹಾಗೇ ಅಲ್ಲೇ ಹೋಟ್ಲಿತ್ತು, ಅಲ್ಲಿಗೆ ಹೋಗಿದ್ವಿ. ಸೊ ಅಲ್ಲಿ ಅವರಿಬ್ಬರೂ ಕೂಡ ದೋಸೆ ತೊಗೊಂಡ್ರು. ನಾನು ಆ್ಯಕ್ಚುಲಿ ನನಗೆ ಖಾರ ಬಾತ್ ಅಂದರೆ ಉಪ್ಪಿಟ್ಟು ಅನ್ನೋದು ನಿಜವಾಗ್ಲೂ ಗೊತ್ತಿರಲಿಲ್ಲ, ಆನೆಸ್ಟಾಗಿ ಹೇಳ್ತೀನಿ. ಸೊ ತೊಗೊಂಡ್ವಿ. ನನಗೆ ಅದು ಅಷ್ಟೊಂದು ಇಷ್ಟ ಕೂಡ ಆಗಲಿಲ್ಲ. ತೊಗೊಂಡ್ಮೇಲೆ ಅಂದ್ಕೊಂಡೆ ಯಾಕಾದರೂ ತೊಗೊಂಡೆ ಅಂತ. 50 ರುಪೀಸ್ ಇತ್ತು ಅದು ಖಾರ ಬಾತ್ ಬಂದು. ಸೊ ನಾನು ಪಲಾವ್ ಥರ ಇರುತ್ತೆ ಅಂತ ನಾನು ಅಂದ್ಕೊಂಡೆ, ಬಟ್ ಅದು ಉಪ್ಪಿಟ್ಟು ಅಂತ ನಂಗೆ ಗೊತ್ತೇ ಇರಲಿಲ್ಲ. ನಾನು ಉಪ್ಪಿಟ್ಟು ಇಷ್ಟಪಡ್ತೀನಿ, ಅಂದರೆ ಮನೇಲಿ ಮಾಡೋ ಉಪ್ಪಿಟ್ಟನ್ನ ಇಷ್ಟಪಡ್ತೀನಿ. ಬಟ್ ನನಗೆ ಈ ಹೋಟೆಲಲ್ಲಿ ನಾನು ತಿಂದಿದ್ದು ಉಪ್ಪಿಟ್ಟು ನನಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಅದಾದಮೇಲೆ ನಾವು ಇಲ್ಲಿ ಒಂದು ಶಾಪ್ಗೆ ಹೋದ್ವಿ. ಅಲ್ಲಿ ಬಟ್ಟೆ ಶಾಪ್ ಅದು, ವ್ಯಾನಿಟಿ ಬ್ಯಾಗ್ ಕೂಡ ಇಟ್ಟಿದ್ದರು. ನನಗೆ ಒಂದು ಬ್ಯಾಗು ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಈ ಸಿಂಚು ಹಿಡ್ದಿದ್ದಾಳಲ್ಲ ಅದೇ ಬ್ಯಾಗು. ಅದ್ರ ಪ್ರೈಸ್ ಬಂದ್ಬಿಟ್ಟು 1000 ರುಪೀಸ್ ಇತ್ತು. ಬಟ್ ತುಂಬ ಇಷ್ಟ ಆಯಿತು. ಆದರೆ ನಾನು ಅಷ್ಟೊಂದು ಕೊಟ್ಟು ತೊಗೊಳೋದು ಬೇಡ, ನಾನು ಎಲ್ಲೂ ಹಾಕ್ಕೊಂಡು ಹೋಗಲ್ಲ, ಬಟ್ ನೋಡಿ ಇಷ್ಟಪಡ್ತೀನಿ ಅಷ್ಟೇ. ಅದಕ್ಕೆ ನಾನು ಅದನ್ನು ತೊಗೊಳಕ್ಕೆ ಹೋಗಲಿಲ್ಲ. ತುಂಬ ಅಂದರೆ ತುಂಬ ವೆರೈಟೀಸ್ ಆಫ್ ಬ್ಯಾಗ್ಸ್ ಇತ್ತು. ಸೊ ನಾವು ಅಲ್ಲಿ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಅವರಿಬ್ಬರು ಮಾತ್ರ ಟೀ ಶರ್ಟ್ಸ್ ತೊಗೊಂಡ್ರು. ಅದಾದಮೇಲೆ ಇಲ್ಲಿ ತುಂಬ ಕಲೆಕ್ಷನ್ಸ್ ಇತ್ತು. ಅಂದರೆ ಕಾಲೇಜಿಗೆ ಹೋಗೋ ಹುಡುಗಿರ್ಗಂತೂ varieties of tops, jeans pants ಎಲ್ಲ ಇತ್ತು. ಸೊ ನೋಡ್ತಾ ಇರ್ಬೋದು, ಲಾಂಗ್ ಲಾಂಗ್ ಡ್ರೆಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ನಾನೇನು ನನಗೋಸ್ಕರ ಬೈ ಮಾಡಲಿಲ್ಲ, ಯಾಕೆಂದರೆ ನಾನು ಯೂಸ್ ಮಾಡದೇ ಇರೋ ಟಾಪ್ಸ್ಗಳು, ಡ್ರೆಸ್ಗಳು ನನ್ನ ಹತ್ರ ತುಂಬ ಇದ್ದಾವೆ. ಸೊ ಅದಕ್ಕೋಸ್ಕರ ನಾನು ಜಸ್ಟು ಪೂಜಾ ಐಟಮ್ಸು ಸ್ವಲ್ಪ ಹೂವು ಹಣ್ಣುಗಳನ್ನ ತೊಗೋಬೇಕಿತ್ತು ಅಷ್ಟೇ. ಅದರಿಂದ ನಾನು ಯಾವುದೇ ರೀತಿ ಬಟ್ಟೆ ಶಾಪಿಂಗ್ ಮಾಡಲಿಲ್ಲ. ಬಟ್ ನಮ್ಮನೆ ಪಕ್ಕದ ಮನೆಯವ್ರಿಗೆ ಸ್ಯಾರಿ ಬೇಕಿತ್ತು, ಅವ್ರಿಗೆ ಮಾತ್ರ ನಾನು ಸ್ಯಾರಿನ ತೊಗೊಂಡು ಹೊರಟ್ಬಿಟ್ವಿ ಅಷ್ಟೇ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಥರ ಜೀನ್ಸ್ ಪ್ಯಾಂಟ್ಸ್ ಇತ್ತು ಅಂದರೆ ತುಂಬ ಅಂದರೆ ತುಂಬ ಪ್ಯಾಂಟ್ಸ್ ಇತ್ತು. ಸೊ ಇಲ್ಲಿ ನಾವಿವಾಗ ಅಂಕಿತಾ ಅವ್ರ ಅಮ್ಮನಿಗೆ ಅವಳು ಸ್ಯಾರಿನ ಪರ್ಚೇಸ್ ಮಾಡ್ತಾ ಇದ್ದಾಳೆ. ತುಂಬ ಸ್ಯಾರಿನ ತೋರಿಸಿದ್ರು, ಬಟ್ ಅವ್ರಿಗೆ ಯಾವುದೂ ಇಷ್ಟ ಆಗಲಿಲ್ಲ. ಅವರು ನೆಕ್ಸ್ಟು ಮನಾರ್ಸ್ಗೆ ಹೋದರು. ಅಲ್ಲಿ ತುಂಬ ಕ್ಲೌಡ್ ಇದ್ದ ಕಾರಣ ನಾನು ಹೊರ್ಗಡೆನೇ ಕೂತ್ಬಿಟ್ಟೆ, ನನಗಾಗಲ್ಲ ಅಂತ, ನೀವು ಹೋಗಿದ್ದು ಬನ್ನಿ ಅಂತ. ಅದಾದಮೇಲೆ ಮನೆಗೆ ಬಂದಮೇಲೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ ನನಗೆ. ಸೊ ನಾನು ಏನೇನು ತಂದೆ ಅಲ್ಲಿಂದ ಪೂಜಾ ಐಟಮ್ಸ್ ಅಂತ ನಾನು ನಿಮಗೆ ತೋರಿಸ್ತೀನಿ. ಬರೀ ಜಸ್ಟ್ ಇಷ್ಟನ್ನೇ ತರಕ್ಕೆ ಹೋಗಿದ್ದು ನಾನು, ಅಂದರೆ ಅವರಿಬ್ಬರು ಕರೆದ್ರಲ್ಲ ಅಂತ ಅವ್ರ ಜೊತೆ ಹೋಗಿದ್ದೆ ಅಷ್ಟೇ. ಸೊ ತಂದುಬಿಡೋಣ ಪೂಜಾ ಐಟಮ್ಸ್ನು ಅಂತ. ಸೊ ನಾನು ಬ್ಯಾಂಗಲ್ಸ್ ತಂದೆ. ಆಲ್ರೆಡಿ ನಾನು ಹೋದಾಗ 5 ಡಜನ್ ತಂದಿದ್ದೆ. ಸೊ ಇವಾಗ ಜಸ್ಟು ಒಂದು 3 ಡಜನ್ ತೊಗೊಂಡು ಬಂದೆ. ಹಾಗೆ ಅರಿಶಿನ ಕುಂಕುಮ.
ಇದು ಬಂದುಬಿಟ್ಟು ನಿಮಗೆಲ್ರಿಗೂ ಗೊತ್ತೇ ಇರುತ್ತೆ, ಅದು ಪೂಜೆಗೆ ಇಡಲೇಬೇಕು. ಆಮೇಲೆ ಒಂದು ಪ್ಲೇನ್ ಬ್ಲೌಸ್ ಪೀಸ್ ಬೇಕಿತ್ತು ನನಗೆ ಮಡ್ಲಕ್ಕಿ ತುಂಬೋದಕ್ಕೆ ಹೊಸದು. ಸೊ ಅದನ್ನೊಂದು ತೊಗೊಂಡೆ. ಅದಾದಮೇಲೆ ಪೂಜಾ ಐಟಮ್ಸ್ ಏನೇನು ಬೇಕು, ಗಂಧದ ಕಡ್ಡಿ, ಕರ್ಪೂರ ಅದೆಲ್ಲ ತೊಗೊಂಡೆ. ಯಾಕೆಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರತಿಯೊಂದನ್ನೂ ಪೂಜಾ ಐಟಮ್ಸು ಕೂಡ ಹೊಸ್ದಾಗೆ ತೊಗೋಬೇಕಲ್ವ, ಅದರಿಂದ ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸ್. ಮೇಯ್ನಾಗಿ ಪೂಜಾ ಐಟಮ್ಸ್ ಏನೇನು ಬೇಕು ಅದನ್ನು ನಾನು ತೊಗೊಂಡೆ. ಅಂದರೆ ಮನೇಲಿರೋದು ಯಾವುದು ಯೂಸ್ ಮಾಡಬಾರ್ದು, ಎಲ್ಲ ಹೊಸದನ್ನೇ ತೊಗೋಬೇಕಲ್ವ, ಆದ ಕಾರಣ ಹೋಗಿದ್ನಲ್ವ ಅಂದ್ಬಿಟ್ಟು ತೊಗೊಂಡು ಬಂದುಬಿಟ್ಟೆ. ಹಾಗೆ ಇಲ್ಲಿ ಜೇನುತುಪ್ಪನ ತೊಗೊಂಡೆ ಅಭಿಷೇಕಕ್ಕೆ ಅಂತ. ಅಷ್ಟೇ ನಾನು ಶಾಪಿಂಗ್ ಮಾಡಿದ್ದು. ಹಾಗೆ ದೀಪದ ಎಣ್ಣೆ ತೊಗೊಂಡೆ, ಆಲ್ರೆಡಿ ಮನೇಲಿದೆ, ಬಟ್ ಪೂಜೆಗೆ ಹೊಸ್ದಾಗಿ ತೊಗೋಬೇಕಲ್ವ, ಅದರಿಂದ ನಾನು ಹಾಫ್ ಲೀಟ್ರ್ ತೊಗೊಂಡೆ ಅಷ್ಟೇ. ಇಲ್ಲೊಂದು ಪ್ಲೇಟ್ನ ತೊಗೊಂಡೆ ನಾನು ಕುಂಕುಮ ಕೊಡೋದಕ್ಕೆ ಅಂತ. ಮನೇಲಿ ಆಲ್ರೆಡಿ ಒಂದು ಎರಡು ಮೂರು ಇದೆ, ಬಟ್ ನಂಗೆ ನೋಡಿದ ತಕ್ಷಣ ಇಷ್ಟ ಆಯಿತು ಅಂತ ತೊಗೊಂಡೆ ಅಷ್ಟೇ. ಇಷ್ಟೇ ನಾನು ಶಾಪಿಂಗ್ ಮಾಡಿದ್ದು. ಅಂದರೆ ಪಕ್ಕದ ಮನೆಯವ್ರಿಗೆ ಸ್ಯಾರಿ, ಬ್ಯಾಂಗಲ್ಸ್ ಅದೆಲ್ಲ ತಂದುಬಿಟ್ಟೆ. ಹಾಗೆ ಸ್ವಲ್ಪ ಫ್ಲವರ್ಸ್, ಫ್ರೂಟ್ಸ್, ವೀಳ್ಯದೆಲೆ ಅದೆಲ್ಲನೂ ತೊಗೊಂಡು ಬಂದೆ. ಇಷ್ಟೇ ಈ ವಿಡಿಯೋ. ನಿಮ್ಗೇನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ.